ಆಪರೇಷನ್ ಸಿಂಧೂರ್ ನಂತರ ಭಾರತದ ಅಸ್ತ್ರಗಳಲ್ಲಿ ಒಂದಾದ ಇದು ವಿಶ್ವದ ರಕ್ಷಣಾ ಮಾರುಕಟ್ಟೆಯಲ್ಲಿ ಈಗ ಬಲು ಜನಪ್ರಿಯವಾಗಿದೆ. ಇದು ಪಾಕಿಸ್ತಾನ, ಟರ್ಕಿ ಮತ್ತು ಚೀನಾದ ಮುಂದುವರಿದ ಡ್ರೋನ್ ವ್ಯವಸ್ಥೆಗಳನ್ನು ಗಾಳಿಯಲ್ಲಿಯೇ ವಿಫಲಗೊಳಿಸಿದೆ. ಮತ್ತು ಈಗ ಆಫ್ರಿಕಾದ ಹೃದಯ ಅಂದರೆ ಕಾಂಗೋ ಭಾರತದ ಈ ಅಸ್ತ್ರವನ್ನು ಭಾರೀ ಬೆಲೆಗೆ ಖರೀದಿಸಲು ಸಿದ್ಧವಾಗಿದೆ. ಹಾಗಾದರೆ ಡ್ರೋನ್ ಯುದ್ಧದ ಚಿತ್ರಣವನ್ನೇ ಬದಲಾಯಿಸಿದ ಭಾರತದ ಈ ಅದೃಶ್ಯ ಯೋಧ ಯಾರು ಮತ್ತು ಚೀನಾದ ಇಡೀ ಡ್ರೋನ್ ಸಾಮ್ರಾಜ್ಯ ಈಗ ನಡುಗುತ್ತಿರುವುದು ಯಾಕೆ? ಇಂದಿನ ವಿಶೇಷ ವರದಿಯಲ್ಲಿ ನೋಡೋಣ. ವಾಸ್ತವವಾಗಿ ಆಫ್ರಿಕಾದ ಡಿಆರ್ಸಿ ಅಂದರೆ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋನಲ್ಲಿರುವ ಎಂ ಟ್ವೆಂಟಿ ತ್ರೀನಂತಹ ಬಂಡಾಯ ಗುಂಪುಗಳು ಈಗ ಆಧುನಿಕ ಡ್ರೋನ್ಗಳೊಂದಿಗೆ ಯುದ್ಧ ಮಾಡ್ತಾ ಇವೆ. ಜಿಪಿಎಸ್ ಹೊಂದಿದ ಮತ್ತು ಸ್ಫೋಟಕಗಳಿಂದ ತುಂಬಿದ ಸಣ್ಣ ಆದರೆ ವೇಗದ ಡ್ರೋನ್ಗಳು ಸೈನ್ಯದ ಪ್ರತಿಯೊಂದು ಚಲನವಲನವನ್ನು ಮೇಲ್ವಿಚಾರಣೆ ಮಾಡುತ್ತವೆ. ಇವುಗಳಿಂದಾಗಿ ಕಾಂಗೋದ ಸೇನೆ ಎಫ್ಎಆರ್ಡಿಸಿ ಬಹಳಷ್ಟು ತೊಂದರೆಯಲ್ಲಿದೆ. ಆದರೆ ಈಗ ಆಟ ಬದಲಾಗಿದೆ. ಭಾರತವು ತನ್ನ ಅತ್ಯಂತ ಮಾರಕ ತಂತ್ರಜ್ಞಾನವಾದ D four integrated drone detection and interdiction system ಅನ್ನು ಕಳುಹಿಸುತ್ತಿದೆ. ಶತ್ರು ಡ್ರೋನ್ ಅನ್ನು ಕುರುಡನನ್ನಾಗಿ, ಕಿವುಡನನ್ನಾಗಿ ಮಾಡುವ ಮತ್ತು ನಂತರ ಅದನ್ನು ಗಾಳಿಯಲ್ಲಿಯೇ ಬೂದಿಯಾಗಿಸುವ ಗುರಾಣಿ ಇದು. ಡಿ ಫೋರ್ ವ್ಯವಸ್ಥೆಯು ಭಾರತದ ದೊಡ್ಡ ಸಾಮರ್ಥ್ಯವಾಗಿದೆ. ಇದು DRDO ಮತ್ತು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ನ ಜಂಟಿ ಪ್ರಯತ್ನವಾಗಿದ್ದು, ಇದರ ಪ್ರಮುಖ ಲಕ್ಷಣಗಳೆಂದರೆ ಇದು ಮುನ್ನೂರ ಅರವತ್ತು ಡಿಗ್ರಿ ವ್ಯಾಪ್ತಿಯನ್ನು ಒದಗಿಸುತ್ತದೆ. ಐದರಿಂದ ಹತ್ತು ಕಿಲೋಮೀಟರ್ ವ್ಯಾಪ್ತಿಯವರೆಗಿನ ಡ್ರೋನ್ಗಳ ನಿಖರವಾದ ಪತ್ತೆ ಮತ್ತು ಡ್ರೋನ್ನ ನಿಯಂತ್ರಣವನ್ನು ತೆಗೆದುಹಾಕಲು ಆರ್ಎಫ್ ಜಾಮಿಂಗ್ ಮತ್ತು ಅಗತ್ಯವಿದ್ದರೆ ಲೇಸರ್ ವ್ಯವಸ್ಥೆಯೊಂದಿಗೆ ಡ್ರೋನ್ ಅನ್ನು ತಕ್ಷಣವೇ ನಾಶಪಡಿಸಬಹುದಾಗಿದೆ. ಈ ವ್ಯವಸ್ಥೆಯನ್ನು ಇಂದಿನ ಯುದ್ಧದ ನಿಜವಾದ ಬೆದರಿಕೆಯಾಗಿರುವ ಮಿನಿ, ಮೈಕ್ರೋ ಮತ್ತು ಲಾಯ್ಟರಿಂಗ್ ಡ್ರೋನ್ಗಳಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮೇ ಹತ್ತರಂದು ಭಾರತದ ಮೇಲೆ ಮೂರು ದೇಶಗಳ ಕಡೆಯಿಂದ ದಾಳಿ ನಡೆಸಲಾಗಿತ್ತು. ಚೀನಾ, ಪಾಕಿಸ್ತಾನ ಮತ್ತು ಟರ್ಕಿ ಒಟ್ಟಾಗಿ ಡ್ರೋನ್ನೊಂದಿಗೆ ಕ್ಷಿಪಣಿ ದಾಳಿ ನಡೆಸಿದ್ದವು. ಒಂದು ಸಾವಿರಕ್ಕೂ ಹೆಚ್ಚು ಡ್ರೋನ್ಗಳು, ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನೊಳಗೊಂಡ ಸ್ಯಾಚುರೇಷನ್ ದಾಳಿ ಅದಾಗಿತ್ತು. ಭಾರತದ ವಾಯು ರಕ್ಷಣಾ ಪಡೆ ತಕ್ಷಣ ಕಾರ್ಯಪ್ರವೃತ್ತವಾಯಿತು. ಎಂಆರ್ಎಸ್ಎಂ ಮತ್ತು ಆಕಾಶ್ ಕ್ಷಿಪಣಿಗಳು ದೊಡ್ಡ ಶಸ್ತ್ರಾಸ್ತ್ರಗಳನ್ನು ತಡೆದವು. ಆದರೆ ನಿಜವಾದ ಬೆದರಿಕೆ ಸಣ್ಣ, ವೇಗದ ಮತ್ತು ಸಮೂಹವಾಗಿ ಓಡಾಡುವ ಡ್ರೋನ್ಗಳದ್ದಾಗಿತ್ತು. ಮತ್ತು ಆಗಲೇ ಈ ಡಿ ಫೋರ್ ಕಾರ್ಯಕ್ಷೇತ್ರಕ್ಕೆ ಇಳಿಯಿತು. ಅದು ಸಾವಿರಾರು ಡ್ರೋನ್ಗಳನ್ನು ಎಲೆಕ್ಟ್ರಾನಿಕ್ ಆಗಿ ಕುರುಡು ಮಾಡಿ ನಂತರ ಅವುಗಳನ್ನು ಜಿಪಿಎಸ್ ಮೂಲಕ ದಾರಿ ತಪ್ಪಿಸಿತು ಅಥವಾ ಲೇಸರ್ ಮೂಲಕ ಗಾಳಿಯಲ್ಲೇ ಸ್ಫೋಟಿಸಿತು. ಆಪರೇಷನ್ ಸಿಂಧೂರ್ ಭಾರತದ ಡಿ ಫೋರ್ ವ್ಯವಸ್ಥೆಯ ಪಾದಾರ್ಪಣೆಯ ಕ್ಷಣವಾಯಿತು. ಡಿ ಫೋರ್ನ ಈ ಯಶಸ್ಸು ಭಾರತಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಆಫ್ರಿಕಾದ ಯುದ್ಧ ವಲಯದಲ್ಲಿ ಕುಳಿತಿದ್ದ ಜನರಲ್ಗಳು ಇದನ್ನ ಗಮನಿಸ್ತಾ ಇದ್ರು. ಡಿಆರ್ಸಿ ಸರ್ಕಾರ ಭಾರತವನ್ನು ಸಂಪರ್ಕಿಸಿತು ಮತ್ತು ಈಗ ಭಾರತ ಮತ್ತು ಕಾಂಗೋ ನಡುವೆ ದೊಡ್ಡ ರಕ್ಷಣಾ ಒಪ್ಪಂದವನ್ನ ಮಾಡಲಾಗ್ತಾ ಇದೆ. ಇದು ಕೇವಲ ಶಸ್ತ್ರಾಸ್ತ್ರ ಮಾರಾಟವಲ್ಲ, ಇದು ಭಾರತದ ಕಾರ್ಯತಂತ್ರದ ಗೆಲುವಾಗಿದ್ದು, ಇದರಲ್ಲಿ ನಾವು ಆಫ್ರಿಕನ್ ಭದ್ರತಾ ಪಾಲುದಾರರಾಗ್ತಾ ಇದ್ದೇವೆ. ಮತ್ತೊಂದೆಡೆ ಇಲ್ಲಿಯವರೆಗೆ ಆಫ್ರಿಕಾಕ್ಕೆ ಡ್ರೋನ್ಗಳನ್ನು ಮಾರಾಟ ಮಾಡಲು ಬಯಸ್ತಾ ಇದ್ದ ಚೀನಾ ಈಗ ಸ್ವತಃ ಭಾರತದೊಂದಿಗೆ ಸ್ಪರ್ಧಿಸಲು ಅಸಮರ್ಥವಾಗಿದೆ. ಡಿ ಫೋರ್ ಯಶಸ್ಸಿನಿಂದ ಉತ್ತೇಜಿತವಾಗಿ DRDO ಈಗ ಮತ್ತೊಂದು ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದೆ. ಅದುವೇ ಸಮುದ್ರದ ಅಡಿಯಲ್ಲಿ ಅದೃಶ್ಯ ಗೋಡೆಯನ್ನು ಸೃಷ್ಟಿಸುವ ಸ್ವಾಯತ್ತ ಸೋನಾರ್ ನೋಟ್ಗಳ ಜಾಲ. ಯಾವುದೇ ಶತ್ರು ಜಲಾಂತರ್ಗಾಮಿ, ಡ್ರೋನ್ ಅಥವಾ ಟಾರ್ಪಿಡೋ ಗೊತ್ತಿಲ್ಲದಂತೆ ಭಾರತದ ಪ್ರದೇಶವನ್ನು ಪ್ರವೇಶಿಸಲು ಸಾಧ್ಯವಾಗದಂತೆ ನೋಡಿಕೊಳ್ಳುವ ನೀರೊಳಗಿನ ಭಾರತದ ಮಹಾಗೋಡೆ. ಇದು ಇಂಡೋ ಪೆಸಿಫಿಕ್ನ ಪ್ರದೇಶದಲ್ಲಿ ಭಾರತದ ಪ್ರಾಬಲ್ಯವನ್ನು ಹೆಚ್ಚಿಸುತ್ತದೆ. ಕಾಂಗೋ ಮಾತ್ರವಲ್ಲ, ಕೀನ್ಯಾ, ಫಿಲಿಪೈನ್ಸ್, ಅರ್ಮೇನಿಯಾ ಮತ್ತು ಯುಎಇ ಕೂಡ ಈಗ ಭಾರತದ ಡಿ ಫೋರ್ ವ್ಯವಸ್ಥೆಯಲ್ಲಿ ಆಸಕ್ತಿ ತೋರಿಸ್ತಾ ಇವೆ. ಒಟ್ಟಿನಲ್ಲಿ ಭಾರತ ಈಗ ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಸಂಪೂರ್ಣ ನಂಬಿಕಸ್ಥ ಮಾರಾಟಗಾರನಾಗಿದೆ.